ಪ್ರಿಯ ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿರ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದ ವಿಶೇಷತೆ ಏನಪ್ಪ ಅಂತ ಹೇಳಿದ್ರೆ, ಡಬ್ಲ್ಯೂ ಎಚ್ನ ಯಾವ ರೀತಿ ಕಂಪ್ಲೀಟ್ ಮಾಡಬೇಕು ಅಂತ. ಈ ಕೆಲವೊಂದು ಯೂಟ್ಯೂಬರ್ಸ್ಗಳು ನಿಮ್ಮಗಳಿಗೆ ಒಂದು ವಾರದಲ್ಲೇ ಕಂಪ್ಲೀಟ್ ಮಾಡ್ಬೋದು, ಹದಿನೈದು ದಿವಸದಲ್ಲೇ ಕಂಪ್ಲೀಟ್ ಮಾಡ್ಬೋದು, ಒಂದು ತಿಂಗಳಲ್ಲೇ ಕಂಪ್ಲೀಟ್ ಮಾಡ್ಬೋದು ಅಂತ ಮಾಹಿತಿ ಹೇಳ್ತಾರೆ. ಇದು ಎಷ್ಟರ ಮಟ್ಟಿಗೆ ಸರಿ? ನೀವು ವಿಡಿಯೋ ಮಾಡ್ದಲೆ ಕೇವಲ ಎ ಐ ವಿಡಿಯೋ ಮಾಡಿಕೊಂಡು ಐದರಿಂದ ಹತ್ತು ವಿಡಿಯೋ ಹಾಕ್ಕೊಂಡು ಡಬ್ಲ್ಯೂ ಎಚ್ ಕಂಪ್ಲೀಟ್ ಮಾಡೋಕ್ಕೆ ಆಗುತ್ತಾ? ಯಾವುದೇ ಕಾರಣಕ್ಕೂ ಆಗೋದಿಲ್ಲ. ಒಂದು ವಿಷಯನ ತಿಳ್ಕೊಳ್ಳಿ, ನಾವು ಯಾವುದೇ ವಿಡಿಯೋಗಳನ್ನ ಮಾಡ್ತೀವಿ ಅಂತ ಹೇಳಿದ್ರು ಒಳ್ಳೆ ರೀತಿಯ ವಿಡಿಯೋಗಳಿರಬೇಕು, ಜನಗಳಿಗೆ ರೀಚ್ ಆಗಬೇಕು. ದೊಡ್ಡ ದೊಡ್ಡ ಯೂಟ್ಯೂಬರ್ಸು ಹೇಳ್ತಾರಲ್ಲ, ಅವರು ಮಾಡಿರ್ತಾರಲ್ಲ, ಮಾಡಿರಲ್ಲ ರೀ. ಅವರು ಹೇಳುವುದು ತೊಂಬತ್ತೊಂಬತ್ತು ಪರ್ಸೆಂಟ್ ಸುಳ್ಳಾಗಿರುತ್ತೆ. ನೀವು ಅರ್ಥ ಮಾಡ್ಕೊಳ್ಳಿ, ನೀವು ಯಾವುದೇ ವಿಡಿಯೋಗಳನ್ನ ಹಾಕಿಲ್ಲದೆ ಕೇವಲ ಸೆಟ್ಟಿಂಗ್ಗಳನ್ನ ಮಾಡಿಕೊಂಡು ಯಾವ ರೀತಿಯಲ್ಲಿ ವಿಡಿಯೋಗಳನ್ನ ಹಾಕಿದ್ರೆ ಡಬ್ಲ್ಯೂ ಎಚ್ ಆಗುತ್ತಾ? ಆಗಲ್ಲ. ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದೀನಿ, ಈ ರೀತಿ ಮಾಡ್ಕೊಳ್ಳಿ. ನೀವು ನಿಮ್ಮ ಚಾನಲ್ನ ಗ್ರೋತ್ ಮಾಡ್ಕೋಬೇಕು ಅಂದ್ರೆ ಇದೊಂದು ಸೆಟ್ಟಿಂಗ್ ಆನ್ ಮಾಡಿಕೊಂಡು ಕಂಪ್ಲೀಟ್ ಆಗಿ ನೀವು ಸಬ್ಸ್ಕ್ರೈಬರ್ಸು ಸಹ ಮಾಡ್ಕೋಬೋದು, ವಾಚ್ ಅವರ್ನು ಸಹ ಕಂಪ್ಲೀಟ್ ಮಾಡ್ಕೋಬೋದು. ಯೂಟ್ಯೂಬ್ ಹೊಸದಾಗಿ ಬಿಟ್ಟಿರುವಂತಹ ಫ್ಯೂಚರ್ ಆಗಿದೆ, ಅದುವೇ COMMUNITY ಪೋಸ್ಟ್ ಆಗಿದೆ. ನೋಡಿ, ಮೊದಲು ನಾವು ಹೋಗಿ ಬೇರೆಯವರ ವಿಡಿಯೋಗಳ ಮೇಲೆ ನೀವು ನನಗೆ ಸಪೋರ್ಟ್ ಮಾಡಿ, ನಾನು ನಿಮಗೆ ಸಪೋರ್ಟ್ ಮಾಡ್ತೀನಿ, ಈ ರೀತಿ ನೀವು ಹೇಳ್ತಾ ಇದ್ರಿ. ಈಗ ಆ ರೀತಿ ಹೇಳೋ ಅವಶ್ಯಕತೆನೇ ಇಲ್ಲ. ಅವರ ಚಾನಲ್ ಮೇಲೆ ನೀವೇ ಹೋಗಿ ಪೋಸ್ಟ್ ಹಾಕ್ಬೋದು, ನೀವೇ ಹೋಗಿ ನಿಮ್ಮ ವಿಡಿಯೋನ ಪೋಸ್ಟಿಂಗ್ ಮಾಡ್ಬೋದು. ಈ ಪೋಸ್ಟಿಂಗ್ ಎಲ್ಲ ಮಾಡಿಕೊಂಡು ಸಬ್ಸ್ಕ್ರೈಬರ್ಸ್ನ ಗೇನ್ ಮಾಡ್ಕೋಬೋದು, ಹಾಗೆ ಡಬ್ಲ್ಯೂ ಎಚ್ ಅನ್ನು ಸಹ ಮಾಡ್ಕೋಬೋದು. ಇದು ತುಂಬ ಸುಲಭಕರ. ಆದರೆ ನೀವು ಏನು ಮಾಡಬೇಕು ಅಂದರೆ ಅವ್ರನ್ನ ರಿಕ್ವೆಸ್ಟ್ ಕೇಳಬೇಕು. ಯಾಕೆಂದರೆ ನೀವು ವಿಡಿಯೋನ ಅವ್ರ ಮೇಲೆ ಪೋಸ್ಟ್ ಮಾಡಿದ್ರಿ ಅಂದರೆ ಅವರು ಅಪ್ರೂವಲ್ ಮಾಡಬೇಕು. ಅವರು ಅಪ್ರೂವಲ್ ಮಾಡಿದರೆ ಮಾತ್ರ ನಿಮ್ಮ ಪೋಸ್ಟು ಅವರ ಚಾನಲ್ ಮೇಲೆ ಡಿಸ್ಪ್ಲೇ ಆಗುತ್ತೆ, ಇಲ್ಲದಿದ್ರೆ ಅವರು ಡಿಸ್ಪ್ಲೇ ಆಗೋದಿಲ್ಲ. ಈ COMMUNITY ಪೋಸ್ಟನ್ನು ಬಳಸ್ಕೊಂಡು ನೀವು ಆರಾಮಾಗಿ ಸುಲಭವಾಗಿ ಡಬ್ಲ್ಯೂ ಎಚ್ ನ ಕಂಪ್ಲೀಟ್ ಮಾಡ್ಕೋಬೋದು. ಹಾಗೇನೆ ಸಬ್ಸ್ಕ್ರೈಬರ್ಸ್ನ ಎಷ್ಟು ಬೇಕಾದ್ರೂ ಕಂಪ್ಲೀಟ್ ಮಾಡ್ಕೋಬೋದು. ಮೊದಲೆಲ್ಲ ಒಂದು ವಿಡಿಯೋಕ್ಕೆ ಹೋಗಿ ಅದರ ಮೇಲೆ ಕಂಪ್ಲೀಟ್ ಆಗಿ ಮಾಡಿದ್ರಲ್ಲ, ಏನಪ್ಪ ಅಂತ ಹೇಳಿದ್ರೆ ಕಮೆಂಟ್ ಹಾಕಿರೋ ಜಾಗದಲ್ಲಿ ಹೋಗಿ ಹೇಳ್ತಾ ಇದ್ರಿ, ನೀವು ಕನೆಕ್ಟ್ ಆಗಿ ನಾನು ಕನೆಕ್ಟ್ ಆಗ್ತೀನಿ ಅಂತ. ಯಾವ ರೀತಿ ಮಾಡಿದ್ರೆ ನಿಮಗೆ ಡಿಸೆಪ್ಟಿವ್ ಕಂಟೆಂಟ್ ಅಂತ ಬರ್ತಾ ಇತ್ತು. ಇದನ್ನೆಲ್ಲ ಮನದಲ್ಲಿ ಇಟ್ಕೊಂಡು ಯೂಟ್ಯೂಬರ್ಸು COMMUNITY ಪೋಸ್ಟ್ ಅನ್ನ ಓಪನ್ ಮಾಡ್ಕೊಟ್ಟಿದ್ದಾರೆ.
ಈ COMMUNITY ಪೋಸ್ಟನ್ನು ಯಾವ ರೀತಿ ಆನ್ ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ ನೋಡಿ. ಮೊದಲಿಗೆ ನಿಮ್ಮ ಚಾನಲ್ ಮೇಲೆ ಹೋಗಬೇಕು. ನಿಮ್ಮ ಚಾನಲ್ ಮೇಲೆ ಹೋದರೆ ಅಲ್ಲಿ ಯು ಅಂತ ಇರುತ್ತೆ. ಆ ಯು ಅನ್ನೋದ್ರ ಮೇಲೆ ಹೋದರೆ ನಿಮ್ಮ ಚಾನಲ್ ವ್ಯೂಸ್ ತೋರಿಸುತ್ತೆ, ಅಲ್ಲಿ ನಿಮ್ಮ ಹೆಸರು ತೋರಿಸುತ್ತೆ. ಕೆಳಗಡೆ ವ್ಯೂ ಚಾನಲ್ ಅಂತ ಇರುತ್ತೆ. ಆ ವ್ಯೂ ಚಾನಲ್ ಮೇಲೆ ಕ್ಲಿಕ್ ಮಾಡಿ. ವ್ಯೂ ಚಾನಲ್ ಮೇಲೆ ಕ್ಲಿಕ್ ಮಾಡಿದರೆ ಅದ್ರ ಕೆಳಗಡೆ ಮ್ಯಾನೇಜಿಂಗ್ ವಿಡಿಯೋಸ್ ಅಂತ ಇರುತ್ತೆ. ಆ ಮ್ಯಾನೇಜಿಂಗ್ ವಿಡಿಯೋ ಪಕ್ಕ ನಿಮಗೆ ಮ್ಯಾನೇಜರ್ನ ಅನಲೈಸಿಂಗ್ ಇರುತ್ತೆ, ಹಾಗೆ ಪೆನ್ಸಿಲ್ ಮಾರ್ಕ್ ಇರುತ್ತೆ. ಆ ಪೆನ್ಸಿಲ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ ನೋಡಿ. ಅದರಲ್ಲಿ ಕೆಳಗೆ ಸ್ಕ್ರೋಲ್ ಮಾಡ್ಕೊಳ್ಳಿ, ಅಲ್ಲಿ ಮೈ COMMUNITY ಅಂತ ಇದೆ. ಆ ಮೈ COMMUNITY ಮೇಲೆ ಕ್ಲಿಕ್ ಮಾಡಿ ನೀವು ಅದನ್ನು ಆನ್ ಮಾಡ್ಕೊಳ್ಳಿ. ಹೀಗೆ ನಿಮಗೆ ಇಷ್ಟ ಬಾಂಧವರು ಬಂದು ನಿಮ್ಮ ಚಾನಲ್ ಮೇಲೆ ಪೋಸ್ಟ್ ಮಾಡ್ಬೋದು. ಅದನ್ನು ನೀವು ಅಪ್ಲೋಡ್ ಮಾಡಿದರೆ ಅದು ನಿಮಗೆ ಪೋಸ್ಟಲ್ಲಿ ತೋರಿಸ್ತಾ ಹೋಗುತ್ತೆ. ನನ್ನ ಸಬ್ಸ್ಕ್ರೈಬರ್ಸು ನನ್ನ ವಿಡಿಯೋ ಜೊತೆ ನಿಮ್ಮ ವಿಡಿಯೋಗಳನ್ನು ಸಹ ನೋಡ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇಲ್ಲಿ ತನಕ ನೋಡೋದಕ್ಕೆ ಧನ್ಯವಾದಗಳು. ಹಾಗೇನೆ ನನ್ನ ಚಾನಲ್ನ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕೆ ಆಗಿಲ್ಲ ಅಂತ ಹೇಳಿದ್ರೆ ಅಟ್ಲೀಸ್ಟ್ ವಿಡಿಯೋನಾರು ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದ. COMMUNITY ಪೋಸ್ಟನ್ನು ಆನ್ ಮಾಡುವ ವಿಧಾನ: ಮೊದಲು ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಹೋಗಿ. ಯೂಟ್ಯೂಬ್ ಚಾನಲ್ಗೆ ಹೋದರೆ ಇಲ್ಲಿ ನೋಡಿ ಯು ಅಂತ ಇದೆ. ಈ ಯು ಒಂದು ಲಾಸ್ಟ್ನೇದು home, shorts, plus, subscription, you you ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ. ಯು ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದರೆ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ನಂತರ ಇಲ್ಲಿ all in one with B P R ಅಂತ ಇದೆ ನೋಡಿ, ವ್ಯೂ ಚಾನಲ್ ಅಂತ ಇದೆ. ವ್ಯೂ ಚಾನಲ್ ಮೇಲೆ ಕ್ಲಿಕ್ ಮಾಡಿ. ಈ ರೀತಿ ಕ್ಲಿಕ್ ಮಾಡಿದ ಮೇಲೆ ಈ ರೀತಿ ಪೇಜ್ ಓಪನ್ ಆಗುತ್ತೆ. ಈ ರೀತಿ ಪೇಜ್ ಓಪನ್ ಆದಮೇಲೆ ಕೆಳಗಡೆ ಮೇಲ್ಗಡೆ ಬನ್ನಿ, ಸ್ವಲ್ಪ ಮ್ಯಾನೇಜ್ ವಿಡಿಯೋ ಅಂತ ಇದೆ. ಮ್ಯಾನೇಜ್ ವಿಡಿಯೋ ಪಕ್ಕ ಅನಲೈಸಿಂಗ್ ಇದೆ, ಪೆನ್ಸಿಲ್ ಮಾರ್ಕ್ ಇದೆ. ಈ ಪೆನ್ಸಿಲ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ. ಪೆನ್ಸಿಲ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೋಡಿ, name, handle, channel U R L, description, my community ಅಂತ ಇದೆ. ಈ ಕಮ್ಯುನಿಟಿಯನ್ನು ಆನ್ ಮಾಡಿ. ಆನ್ ಮಾಡಿದ ಮೇಲೆ ಬ್ಯಾಕ್ ಬನ್ನಿ. ಈ ನೋಡಿ, ಇಲ್ಲಿ ವ್ಯೂ COMMUNITY ಅಂತ ಪೇಜ್ ಓಪನ್ ಆಯಿತು. ಈ ರೀತಿ ಪೇಜ್ ಮೇಲೆ ಬೇರೆಯವರ ವಿಡಿಯೋಗಳನ್ನು ಸಹ ಹಾಕಿಕೊಂಡು ನೀವು ನಿಮ್ಮ ಡಬ್ಲ್ಯೂ ಎಚ್ನ ಕಂಪ್ಲೀಟ್ ಮಾಡ್ಕೋಬೋದು.